Hi friends, welcome to R D S Media Work. Anchor Janvi ಅವರು ಸದ್ಯ ಬಿಗ್ ಬಾಸ್ ಮನೆಗೆ ಹೋಗಿರೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಮೊದಲು ಸುದ್ದಿ ಮನೆಯಲ್ಲಿ ವಾರ್ತಾವಾಚಕಿಯಾಗಿ ಕೆಲಸ ಮಾಡ್ತಿದ್ದಂತಹ ಜಾಹ್ನವಿ ಅವರು ಎಲ್ಲರಿಗೂ ಕೂಡ ಅವರು ಒಬ್ಬ ನಿರೂಪಕಿಯಾಗಿ ಎಲ್ಲರಿಗೂ ಕೂಡ ಮೆಚ್ಕೊಂಡಿದ್ರು. ಆದರೆ ಅದಾದ ನಂತರ ಅವರು ನಮ್ಮಮ್ಮ ಸೂಪರ್ ಸ್ಟಾರಿಗೆ ಬಂದಿದ್ರು. ಅದಾದ ನಂತರ ಅವರು ಗಿಚ್ಚಿ ಗಿಲಿ ಗಿಲಿಯಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಇವಾಗ ದೊಡ್ಡ ಮನೆಯಲ್ಲಿ ಅವರು ಮೋಡಿಯನ್ನ ಮಾಡುವಂಥ ಪ್ರಯತ್ನಕ್ಕೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆನೂ ಕೂಡ ಆಂಕರ್ ಜಾಹ್ನವಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ. ಅವರು ಮೇಜರ್ ಆಗಿ ಮದುವೆ, ಡಿವೋರ್ಸ್ ಬಗ್ಗೆ ಜಾಹ್ನವಿ ಅವರು ಮಾತಾಡ್ತಾ ಇರೋದು ಇದೀಗ ವೈರಲ್ ಆಗ್ತಾ ಇದೆ. ಸದ್ಯ ಆಕೆಯ ಹೇಳಿಕೆಗಳಿಗೆ ಮಾಜಿ ಪತಿ ಅವರ ಅವರ ಮಾಜಿ ಪತಿಯಾಗಿರುವಂತಹ ಕಾರ್ತಿಕ್ ಅವರು ಕೂಡ ದಿಢೀರ್ ಪ್ರತ್ಯಕ್ಷ ಆಗಿ ತಿರುಗೇಟನ್ನ ಕೊಟ್ಬಿಟ್ಟಿದ್ದಾರೆ. ಎಸ್, ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮದುವೆ ಮತ್ತೆ ಮಾಜಿ ಪತಿಯಾಗಿರುವಂತಹ ಕಾರ್ತಿಕ್ ಅವರ ಬಗ್ಗೆ ಜಾಹ್ನವಿ ಅವರು ಮಾತಾಡಿದರು. ಜಿಮ್ ಏರಿಯಾದಲ್ಲಿ ಮಲ್ಲಮ್ಮ ಹಾಗೂ ಕಾಕ್ರೋಚ್ ಸುಧಿ ಅವರು ಎದುರು ಜಾಹ್ನವಿ ಅವರು ತಮ್ಮ ನೋವನ್ನು ತೋಡ್ಕೊಂಡಿದ್ರು. ಅಧಿಕೃತವಾಗಿ ಡಿವೋರ್ಸ್ ಆಗದೆ ಎರಡು ವರ್ಷ ನಾವು ದೂರ ಇದ್ವಿ. ಅದಾದ ನಂತರ ನಮಗೆ ಡಿವೋರ್ಸ್ ಆಯಿತು. ಆದರೆ ಡಿವೋರ್ಸ್ ಆಗುವಂತಹ ಮುಂಚೆನೆ ಅವರಿಗೆ ಇನ್ನೊಂದು ಮದುವೆ ಆಗಿ ಮಗು ಇದ್ದ ಕಾರಣ ಗೊತ್ತಾಯಿತು. ಇದಕ್ಕೋಸ್ಕರ ನಾನು ಅವ್ರನ್ನ ದೂರ ಮಾಡಿದೆ. ಆದರೆ ಅವರು ಮದುವೆ ಆಗಿರೋದು ನನ್ನ ಕ್ಲೋಸ್ ಫ್ರೆಂಡ್, ಬೇರೆ ಯಾರನ್ನೂ ಕೂಡ ಅಲ್ಲ, ನನ್ನ ಕ್ಲೋಸ್ ಫ್ರೆಂಡನ್ನೇ ನನ್ನ ಹಸ್ಬೆಂಡ್ ಏನಿದ್ದಾರೆ ಕಾರ್ತಿಕ್ ಅವರು, ಅವರು ಮದುವೆ ಆಗಿದ್ರು ಅಂತ ಹೇಳಿದರು. ಸದ್ಯ ಈಗ ಜಾಹ್ನವಿ ಅವರ ಆರೋಪಗಳಿಗೆ ಸಂದರ್ಶನದಲ್ಲಿ, ಖಾಸಗಿ ವಾಹಿನಿಯಲ್ಲಿ ನಡೀತಾ ಇದ್ದಂತಹ ಒಂದು ಸಂದರ್ಶನದಲ್ಲಿ ಜಾಹ್ನವಿಯವರ ಮಾಜಿ ಪತಿ ಕಾರ್ತಿಕ್ ಅವರು ಪ್ರತ್ಯಕ್ಷ ಆಗಿ ಅಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ. ಇದೀಗ ಅದೊಂದು ವಿಚಾರ ಸಾಕಷ್ಟು ವೈರಲ್ ಆಗ್ತಾನೆ ಇದೆ. ಎಸ್, ಜಾಹ್ನವಿ ಅವರು ಏನು ಹೇಳಿದ್ರು ಅಂತಂದ್ರೆ, ಎರಡು ಬಾರಿ ತಮ್ಮ ಒಂದು ಜೀವನದ ದುರಂತವನ್ನ ಬಿಗ್ ಬಾಸ್ ಮನೆಯಲ್ಲಿ ತೆರೆದಿಟ್ಟಿದ್ದಾರೆ. ನನ್ನ ಗಂಡ ನನ್ನ ಕ್ಲೋಸ್ ಫ್ರೆಂಡನ್ನೇ ಮದುವೆ ಆಗಿದ್ದಾರೆ, ಪ್ರೀತಿಸಿ ಅವ್ರನ್ನೇ ಮದುವೆ ಆಗಿದ್ದಾರೆ. ನನ್ನ ಕ್ಲೋಸ್ ಫ್ರೆಂಡ್ ನನ್ನ ಜೊತೆನೇ ಇದ್ದು ನನ್ನ ಬೆನ್ನಿಗೇನೆ ಚೂರಿ ಹಾಕಿದ್ದಾರೆ. ನಾನು ನನ್ನ ಗಂಡ ಚೆನ್ನಾಗೇ ಇದ್ವಿ. ಆದರೆ ಆಕೆ ಬಂದ ನಂತರ ನನ್ನ ಗಂಡ ನನ್ನನ್ನು ಒಂದು ಸ್ವಲ್ಪ ದೂರ ಮಾಡೋದಕ್ಕೆ ಶುರು ಮಾಡಿದರು. ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಸೊ ಇದೆಲ್ಲ ನಡೆದ ಮೇಲೆ ನಾನು ನನ್ನ ಗಂಡನಿಂದ ದೂರ ಇದ್ದೆ. ಎರಡು ವರ್ಷ ನಾವು ದೂರ ಇದ್ವಿ, ಡಿವೋರ್ಸ್ ಕೂಡ ತೊಗೊಂಡಿರಲಿಲ್ಲ. ಆ ಟೈಮಲ್ಲೇ ಅವರು ನನ್ನ ಗಂಡ ನನ್ನ ಫ್ರೆಂಡನ್ನೇ ಮದುವೆ ಆಗಿದ್ರು. ಆಕೆಗೆ ಒಂದು ಮಗು ಕೂಡ ಆಗಿದೆ. ನನ್ನನ್ನು ನಾನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಯಾವ ಹೆಂಡತಿ ಕೂಡ ತನ್ನ ಗಂಡನನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಒಂದು ಹೆಂಡತಿ ಸ್ಥಾನಕ್ಕೆ ಕೂತಂತ ಬಂದರೆ ಅವ್ರ ಜೊತೆ ಇರೋದಕ್ಕೆ ನಮ್ಗೆ ಇಷ್ಟನೂ ಆಗೋದಿಲ್ಲ. ಇದೇ ಕಾರಣಕ್ಕೆ ನಾನು ನನ್ನ ಗಂಡನಿಗೆ ಡಿವೋರ್ಸ್ನ ಕೊಟ್ಟಿದ್ದೀನಿ. ಅದನ್ನು ಬಿಟ್ಟು ಬೇರೆ ಯಾವ ರೀಸನ್ನು ಇಲ್ಲ. ನನಗೂ ನನಗೂ ಇದೆ ಆಸೆ ಇತ್ತು, ಆಕಾಂಕ್ಷೆಗಳೆಲ್ಲ ಇತ್ತು. ಆದರೆ ಈ ರೀತಿಯಾಗಿ ನಾನು ಕೇಳಿದ ನಂತರ ಇರೋದಕ್ಕಾದರೂ ಹೇಗೆ ಸಾಧ್ಯ? ಅದಕ್ಕೋಸ್ಕರ ನಾನು ನನ್ನ ಗಂಡನ ಬಿಟ್ಟೆ. ಡಿವೋರ್ಸ್ ಆಗೋದಕ್ಕೆ ಇದೇ ಮೇಜರ್ ಕಾರಣ ಅಂತ ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಅವರು ತಮ್ಮ ಒಂದು ನೋವನ್ನು ತೋಡ್ಕೊಂಡಿದ್ರು. ಸೊ ದೊಡ್ಡ ಮನೆಯಲ್ಲಿ ಕುತ್ಕೊಂಡು ಒಂದು ಬಿಗ್ ಬಾಸ್ ಅಂತ ದೊಡ್ಡದೊಂದು ರಿಯಾಲಿಟಿ ಶೋನಲ್ಲಿ ತಮ್ಮ ಒಂದು ಪರ್ಸನಲ್ ವಿಚಾರಗಳ ಬಗ್ಗೆ ಜಾಹ್ನವಿ ಅವರು ಎಲ್ಲರ ಮುಂದೆ ಕೂಡ ಮಾತಾಡಿದ್ದಾರೆ. ತಾವು ಯಾಕೆ ಡಿವೋರ್ಸ್ ಆದ್ವಿ ಅನ್ನೋದನ್ನು ಕೂಡ ಎಲ್ಲ ಬಿಚ್ಚಿಟ್ಟಿದ್ದಾರೆ. ಆದರೆ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟ ನಂತರ ಎಲ್ಲೋ ಒಂದ್ ಕಡೆ ಜಾಹ್ನವಿ ಅವರ ಮಾಜಿ ಪತಿಗೆ ನೋವಾಗಿರೋದು ಕೂಡ ಉಂಟು ಅನ್ಸುತ್ತೆ. ಅದಕ್ಕೋಸ್ಕರ ಅವರು ಒಂದು ಖಾಸಗಿ ವಾಹಿನಿಯಲ್ಲಿ ಒಂದು ಸಂದರ್ಶನಕ್ಕೆ ಬಂದಿದ್ದಾರೆ, ದಿಢೀರ್ ಪ್ರತ್ಯಕ್ಷ ಆಗಿದ್ದಾರೆ.
ಬಂದು ಅವ್ರ ಜೊತೆ ಒಂದು ಇಂಟರ್ವ್ಯೂ ಕೂಡ ಕೊಟ್ಟಿದ್ದಾರೆ. ಜಾಹ್ನವಿ ಅವ್ರ ಬಗ್ಗೆ ಈ ಮಾಜಿ ಪತಿಯಾಗಿರುವಂತಹ ಕಾರ್ತಿಕ್ ಅವರು ಕೆಲವೊಂದು ವಿಚಾರಗಳನ್ನ ಕೂಡ ಹಂಚ್ಕೊಂಡಿದ್ದಾರೆ. ಅದೇನಪ್ಪಾ ಅಂತ ನೋಡೋದಾದ್ರೆ, ಗಂಡನನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆಗೆ ಕಮ್ಯುನಿಕೇಶನ್ ಅಲ್ಲಿ ಇದ್ದಾಗ ಅದನ್ನ ಯಾರು ಸಹಿಸ್ಕೊಳ್ತಾರೆ? ವಿವರವಾಗಿ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಅವಳು ಕೆಳಮಟ್ಟಕ್ಕೆ ಇಳಿದು ಮಾತನಾಡ್ತಾಳೆ ಅಂತ ಅಂದ್ರೆ ಆ ರೀತಿ ನನಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ. ಹೆಣ್ಣು ಅನ್ನೋ ಕಾರಣಕ್ಕೆ ನಾನು ಗೌರವ ಕೊಡ್ತೀನಿ. ಅವಳು ಏನೇನೋ ಹೇಳಿಕೆ ಕೊಡಬಹುದು, ಆದ್ರೆ ಅದ್ಯಾವುದು ಕೂಡ ಸತ್ಯ ಅಲ್ಲ. ಆಕೆ ಬೇರೆ ವ್ಯಕ್ತಿ ಜೊತೆ ಮಾತನಾಡೋದು ನೋಡ್ತಾ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ನಾನು ಕುಡಿದ್ ಬಂದು ಆಕೆಗೆ ಹೊಡೆದಿದ್ದೀನಿ ಅಂತ ಹೇಳಿ ಕಾರ್ತಿಕ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ಅವರು ಆಂಕರ್ ಜಾಹ್ನವಿ ಅವರ ವಿರುದ್ಧನೇ ಮಾತನಾಡಿದ್ದಾರೆ. ಅವ್ರಿಗೆ ಬೇರೆಯವ್ರ ಜೊತೆ ಮಾತಾ ಬೇರೆ ಒಬ್ಬ ಗಂಡಸಿನ ಜೊತೆ ಮಾತಾಡ್ತಾ ಇದ್ರು, ಅದನ್ನ ನನ್ನ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ಲಿಲ್ಲ, ಅದಕ್ಕೋಸ್ಕರ ನಾನು ಹೊಡೆದಿದ್ದೀನಿ ಅಂತ ಹೇಳಿ ಜಾಹ್ನವಿ ಅವರ ಕಾರ್ತಿಕ್ ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರು ಆರಂಭದಲ್ಲಿ ಎಲ್ಲಾನು ಕೂಡ ಚೆನ್ನಾಗೇ ಇತ್ತು, ಎರಡು ವರ್ಷ ಯಾವುದೇ ಸಮಸ್ಯೆ ಇರ್ಲಿಲ್ಲ. ಬಳಿಕ ಬೇರೆ ಮನೆ ಮಾಡೋಣ ಅಂತಂದ್ಲು, ಬಾಡಿಗೆ ಮನೆ ಕೂಡ ಮಾಡಿದೀನಿ. ಅದಾದ ನಂತರ ಅಪಾರ್ಟ್ಮೆಂಟ್ ಅಲ್ಲಿ ಮನೆ ಮಾಡು ಅಂತ ಹೇಳಿದ್ಲು, ಅದನ್ನು ಕೂಡ ಮಾಡಿದೀನಿ ಅಂತ ಕಾರ್ತಿಕ್ ಅವರು ಹೇಳ್ಕೊಂಡಿದ್ದಾರೆ. ಬರೀ ಬೇರೆಯವ್ರ ಜೊತೆ ಮಾತನಾಡೋದಕ್ಕೆ ಅಷ್ಟೇ ಅಲ್ಲ, ತನ್ನ ಖಾಸಗಿ ಫೋಟೋಗಳನ್ನ ಬೇರೆಯವರಿಗೆ ಶೇರ್ ಮಾಡ್ತಾ ಇದ್ಲು ಜಾಹ್ನವಿ. ಅದನ್ನ ಯಾರು ಸಹಿಸ್ಕೋತಾರೆ? ಯಾರೋ ಹೇಳಿ ಕೇಳಿದ್ದಲ್ಲ, ಇದು ನನ್ನ ಮುಂದೆನೆ ಆ ರೀತಿಯಾಗಿ ಮಾಡಿದ್ಲು, ಅದಕ್ಕೆ ನಾನು ಕುಡ್ಕೊಂಡ್ ಬಂದು ಆಕೆಗೆ ಹೊಡೆದಿದ್ದೀನಿ. ಯಾವುದೇ ಆದಾಯ ಇಲ್ಲದೆ ಒಂದೂವರೆ ಕೋಟಿ ಸಾಲ ಇದ್ದಾಗ ವ್ಯಕ್ತಿಗೆ ಫ್ರಸ್ಟ್ರೇಷನ್ ಆಗೇ ಆಗುತ್ತೆ. ಆಗ ಆ ಮನುಷ್ಯ ಏನ್ ಮಾಡ್ತಾನೆ? ಗಂಡನಿಗಿಂತ ಬೇರೆಯವರಿಗೆ ಆದ್ಯತೆಯನ್ನು ಕೊಟ್ಟಾಗ ಎಂಥವರಿಗೂ ಕೂಡ ಕೋಪ ಬರುತ್ತೆ ಅಂತ ಹೇಳಿ ಕಾರ್ತಿಕ್ ಅವರು ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ನನ್ನದು ಕೆಲವು ತಪ್ಪುಗಳು ಇರಬಹುದು, ಅದು ಜಾಹ್ನವಿ ಅವ್ರಿಗೂ ಗೊತ್ತು. ನಾನು ಕ್ಷಮೆ ಕೂಡ ಕೇಳ್ದೆ, ಆದ್ರೆ ಆಕೆ ಕ್ಷಮಿಸ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ನೀನಿದ್ರೆ ಮನೆಗೆ ಬರಲ್ಲ ಅಂತ ಮೂರ್ನಾಲ್ಕು ದಿನ ಮನೆಗೆ ಬರ್ಲಿಲ್ಲ ಅವರು. ಆಗ ನಾನು ಮನೆ ಬಿಟ್ಟು ಬಂದೆ. ಬಳಿಕ ಒಂದೂವರೆ ವರ್ಷ ನಾನು ಸುಮ್ಮನಿದ್ದೆ. ಯಾರು ಮಾತನಾಡಿದ್ರು ಕೂಡ ಒಪ್ಲಿಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕೆ ಕೂಡ ಒಪ್ಲಿಲ್ಲ. ಅಪಾರ್ಟ್ಮೆಂಟ್ನ ಕೊಡೋದಕ್ಕೆ ಹೇಳಿದ್ಲು. ಆ ಬಳಿಕ ಒಪ್ಪಿ ಡಿವೋರ್ಸ್ಗೆ ಅರ್ಜಿಯನ್ನ ಹಾಕಿದ್ವಿ. ನನ್ನ ತೇಜೋವಧೆ ಮಾಡ್ತಾ ಇದ್ದಾಳೆ, ಅವಳು ತಪ್ಪು ಒಪ್ಕೊಳ್ತಾ ಇಲ್ಲ. ಸಾಕಷ್ಟು ಆರೋಪ ಬಂದಾಗ ನಾನು ಆಕೆಯ ಬೆಂಬಲಕ್ಕೆ ನಿಂತೆ, ಆದ್ರೆ ಅವಳು ಸುಮ್ಮನಿರ್ಲಿಲ್ಲ ಅಂತ ಹೇಳಿ ಕಾರ್ತಿಕ್ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನು ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿದ್ದು ನೋವು ಕೂಡ ಇದೆ ನನಗೆ. ಡಿವೋರ್ಸ್ ಬಳಿಕ ನಾನು ಮದುವೆ ಆಗಿದ್ದೀನಿ, ಡಿವೋರ್ಸ್ಗೆ ಮುಂಚೆನೆ ಮದುವೆ ಆಗಿದ್ದೆ ಅಂತ ಹೇಳೋದು ಸುಳ್ಳು ಅಂತ ಹೇ ಅವರು ಡಿವೋರ್ಸ್ಗೆ ಮುಂಚೆ ಮದುವೆ ಆಗಿದ್ರು ಅಂತ ಹೇಳ್ತಾ ಇದ್ರು. ಇನ್ನು ಡಿವೋರ್ಸ್ ಬಳಿಕಾನೇ ನಾನು ಮತ್ತೊಂದು ಮದುವೆ ಆಗಿದ್ದು, ನನಗೂ ಒಂದು ಸಂಸಾರ ಇದೆ, ಆಕೆಯ ಹೇಳಿಕೆಗಳಿಂದ ನನಗೆ ನನ್ನ ಕುಟುಂಬಕ್ಕೆ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಹೇಳಿ ಕಾ ಜಾಹ್ನವಿಯವರ ಮಾಜಿ ಪತಿ ಕಾರ್ತಿಕ್ ಅವರು ಹೇಳ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಜಾಹ್ನವಿಯವರು ಹೇಳ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲೇ ಕುತ್ಕೊಂಡು ಹೇಳ್ತಾ ಇದ್ದಾರೆ, ನನ್ನ ಮ ಗಂಡ ನಾನು ದೂರ ಆಗಿದ್ದಾಗ್ಲೇನೆ ನನ್ನ ಫ್ರೆಂಡ್ ಜೊತೆನೆ ಮದುವೆ ಆಗಿದ್ರು, ಅವ್ರ ಜೊತೆ ಒಂದು ಮಗುವನ್ನ ಮಾಡ್ಕೊಂಡು ಅವ್ರ ಜೊತೆ ಆರಾಮಾಗೇ ಇದ್ದಾರೆ, ನನ್ನ ಹಣೆ ಬರೋ ಸರಿ ಇಲ್ಲ, ಸೊ ನಾನು ಅದಕ್ಕೆ ಅದನ್ನ ಸಹಿಸ್ಕೊಳ್ಳಿಲ್ಲ, ಹೊರಗೆ ಬಂದೆ ಅಂತ ಹೇಳಿ. ಆದ್ರೆ ಈಗ ಜಾಹ್ನವಿಯವರ ಗಂಡ ಬಂದು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಡಿವೋರ್ಸ್ ಆದ್ಮೇಲೆನೆ ನಾನು ಬೇರೆ ಮದುವೆ ಆಗಿದ್ದು, ಮ ಅದಕ್ಕೂ ಮುಂಚೆ ನಾನು ಮದುವೆ ಆಗಿರ್ಲಿಲ್ಲ. ಈ ರೀತಿಯಾಗಿ ಜಾಹ್ನವಿಯವರು ಬೇರೆ ಹುಡುಗನ ಜೊತೆ ಬೇರೆ ಗಂಡಸಿನ ಜೊತೆ ಅವರು ಸಂಪರ್ಕವನ್ನು ಇಟ್ಕೊಂಡಿದ್ರು, ಮಾತಾಡ್ತಾ ಇದ್ರು. ಅದಕ್ಕೋಸ್ಕರ ನಾನು ಆಕೆಗೆ ಹೊಡೆದಿದ್ದೀನಿ, ಬಡ್ದಿದ್ದೀನಿ. ಮತ್ತು ಅದಾದ ನಂತರ ಆಕೆ ಖಾಸಗಿ ಫೋಟೋಗಳನ್ನ ಕೂಡ ಶೇರ್ ಮಾಡ್ತಾ ಇದ್ರು. ಇದನ್ನು ಸ ಯಾವ ಗಂಡ ಕೂಡ ಸಹಿಸ್ಕೊಳ್ಳೋದಿಲ್ಲ, ಇದಕ್ಕೋಸ್ಕರನೇ ದೂರ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಾರ್ತಿಕ್ ಅವರ ಎರಡನೇ ಹೆಂಡತಿ ಕೂಡ ಮಾತಾಡಿದ್ರು. ಸೊ ವಿಡಿಯೋದಲ್ಲಿ ಒಂದು ಟಿ ವಿ ಮುಂದೆ ಬಂದು ಅವರು ಮಖ ತೋರಿಸಲಿಲ್ಲ ಅಂದರೂ ಕೂಡ ಅವರೊಂದು ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಆ ಫೋನಲ್ಲಿ ಮಾತಾಡಿರೋದು ಅವರು ಕೂಡ ಹೇಳಿದ್ದಾರೆ, ಜಾಹ್ನವಿ ಅವ್ರನ್ನ ನಾನು ಎಷ್ಟೊಂದು ಕಡೆ ಅವರು ಕಷ್ಟ ಅಂತ ಹೇಳಿದಾಗ ಅಥವಾ ಅವರು ನೋವು ಅಂತ ಹೇಳಿದಾಗ ನಾನು ತುಂಬ ಕಡೆ ಅವ್ರನ್ನ ಡಿಫೆಂಡ್ ಮಾಡ್ಕೊಂಡಿದ್ದೀನಿ. ಅವ್ರದ್ದು ತಪ್ಪಿದೆ ಈ ಒಂದು ಸಂಸಾರ ಬಿಟ್ಟು ಹೋಗೋದ್ರಲ್ಲಿ, ಜಾಹ್ನವಿ ಅವ್ರದ್ದೇ ದೊಡ್ಡ ತಪ್ಪಿದೆ ಅಂತ ಹೇಳಿದ್ರು ಕೂಡ ನಾನು ತುಂಬ ಕಡೆ ಡಿಫೈನ್ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಜಾಹ್ನವಿ ಅವರು ನನ್ನ ಬಗ್ಗೆ, ನನ್ನ ಗಂಡ ಕಾರ್ತಿಕ್ ಅವರ ಬಗ್ಗೆ ಇವಾಗ ದೊಡ್ಡ ಮನೆಯಲ್ಲಿ ಒಂದು ಬಿಗ್ ಬಾಸ್ ಅಂತಹ ಒಂದು ದೊಡ್ಡ ಶೋನಲ್ಲಿ ಕುತ್ಕೊಂಡು ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ನೆಮ್ಮದಿಯಾಗಿ ಬದುಕೋದಕ್ಕೂ ಕೂಡ ಬಿಡ್ತಾ ಇಲ್ಲ. ಎಲ್ಲವನ್ನು ಕಿತ್ಕೊಂಡಿದ್ದಾಳೆ ಜಾಹ್ನವಿ, ಯಾವುದು ಕೂಡ ಬಿಟ್ಟು ಹೋಗಿ ಬಿಟ್ಟಿಲ್ಲ. ಖಾಲಿ ಬಟ್ಟೆಯಲ್ಲಿ ನನ್ನ ಗಂಡ ಮನೆಗೆ ವಾಪಸ್ ಬಂದಿದ್ರು. ಆದ್ರೆ ಈಗ ಈ ರೀತಿಯಾಗಿ ನಮ್ಮ ಬಗ್ಗೆ ಮಾತಾಡ್ತಾ ಇರೋದನ್ನ ಕೇಳಿ ತುಂಬಾನೇ ನೋವಾಗ್ತಾ ಇದೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವ್ರು ಇದನ್ನ ನಿಲ್ಲಿಸ್ತಿಲ್ಲ ಅಂತಾನೆ ನಾನು ಕಾನೂನು ಪ್ರಕಾರ ಯಾವ ರೀತಿ ಕ್ರಮ ತಗೋಬೇಕು ಆ ರೀತಿಯಾಗಿ ಕ್ರಮ ತಗೊಳ್ತೀನಿ. ಡಿವೋರ್ಸ್ ಆದ ನಂತರ ಈ ರೀತಿಯಾಗಿ ಅವರು ಒಬ್ಬರ ಬಗ್ಗೆ ಮಾತಾಡೋದು ಅಥವಾ ಅಥವಾ ಆಕೆ ಗಂಡ ಮಾಜಿ ಗಂಡನ ಬಗ್ಗೆನೇ ಮಾತಾಡೋದು, ಆಕೆ ಅವನ ಒಂದು ಹೆಂಡತಿ ಬಗ್ಗೆ ಮಾತಾಡೋದು ತುಂಬಾ ದೊಡ್ಡ ತಪ್ಪು ಅಂತ ಜಾಹ್ನವಿ ಅವರ ಜಾಹ್ನವಿ ಕಾರ್ತಿಕ್ ಅವರ ಪತ್ನಿ ಕೂಡ ಮಾತಾಡಿದ್ದಾರೆ.